ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ. ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ.
Kalyan news ಮತ್ತು ಕನಕ ನ್ಯೂಸ್ಗೆ ಸ್ವಾಗತ.
ಹಾಂ, ಸ್ಟಾರ್ಟ್.
ನಮಸ್ಕಾರ.
ಹಾಂ,
ಸದಸ್ಯರು ಪೂಜನಗರ ರಮೇಶ್ ರವರು ಮಾತಾಡ್ತಾ ಇರೋದು. ನಮ್ಮ ಸಹೋದರರಾದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ T A P M S ಸದಸ್ಯರಾದ ಸುರೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೇವೆ. ಅವರಿಗೆ ದೇವರು ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಮತ್ತೆ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಆಶಿಸುತ್ತೇನೆ. ಹಾಗೂ ಅವರು ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯಬೇಕಾಗಿ ಜಿಲ್ಲಾ ಪಂಚಾಯತಿ ಮತ್ತು ಇನ್ನೂ ಉನ್ನತ ಸ್ಥಾನಗಳಿಗಾಗಿ ಬೆಳೆಯಬೇಕೆಂದು ಆಶಿಸುತ್ತೇನೆ ಮತ್ತು ಹಾರೈಸುತ್ತೇನೆ. ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ದೇವರು ಹೆಚ್ಚಿನ ಆಯಸ್ಸು ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ಕನಕಶ್ರೀ ಮತ್ತು ಕಲ್ಯಾಣ ನ್ಯೂಸ್ಗೆ ಸ್ವಾಗತ ಕೋರ್ತಾ, ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ಸಿನ ಸದಸ್ಯನಾಗಿ ಮುಂದುವರಿತಾ ಇದ್ದೀನಿ. ಇದಕ್ಕೆ ಮುಂಚೆ ಕೆ ಡಿ ಪಿ ಸದಸ್ಯನಾಗಿದ್ದೆ. ಈಗ ನಾನು ಹೇಳಬೇಕಾಗಿರೋ ವಿಷಯ ಏನಂದರೆ, ನಮ್ಮ ಅಣ್ಣನ ಮಗನಾದಂಥ ಸುರೇಶ್ಗೆ ಹುಟ್ಟುಹಬ್ಬ ಇರೋದರಿಂದ ಅವರಿಗೆ ಶುಭಾಶಯವನ್ನು ಕೋರ್ತಾ, ಅವರು ಇದುವರೆಗೂ ಮೊದಲನೇ ಸಲ ಗ್ರಾಮ ಪಂಚಾಯತ್ ಸದಸ್ಯರಾದರು, ಎರಡನೇ ಸಲ ಅಧ್ಯಕ್ಷರಾಗಿದ್ದಾರೆ ಮತ್ತು T A P M S ಸದಸ್ಯರು ಕೂಡ ಆಗಿದ್ದಾರೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮುಂದುವರಿತಾ ಇದ್ದಾನೆ ಅಂದರೆ ನಮ್ಮೆಲ್ಲರಿಗೂ ಸಂತೋಷವಾದ ವಿಷಯನೇ. ಅದು ಅಲ್ಲದೆ ಅವನು ನಮ್ಮ ಅಣ್ಣನ ಮಗ, ಅವನಿಗೆ ನಮ್ಮ ಆಶೀರ್ವಾದ ಯಾವಾಗ ಇದ್ದೇ ಇರ್ತದೆ. ಅವನು ಬೆಳಿಬೇಕಾದ್ರೆ ನಮ್ಮ ಗ್ರಾಮದ ಜಿಲ್ಲಾ ಪಂಚಾಯತಿ ಸದಸ್ಯರು ಸದಸ್ಯರು ಮತ್ತು T A P S F C S ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರ ಸಹಾಯದಿಂದ ಅವನು ಇಷ್ಟು ಇದುವರೆಗೂ ಬೆಳ್ಕೊಂಡು ಬಂದಿದ್ದಾನೆ. ಇನ್ನೂ ಮುಂದೆ ಚೆನ್ನಾಗಿ ಬೆಳೀಲಿ, ದೇವರು ಆಯುಷ್ಯ ಆರೋಗ್ಯ ಚೆನ್ನಾಗಿ ಕೊಡಲಿ.
ನ್ಯೂಸ್ ಚಾನಲ್ ಅವರಿಗೆ ಮತ್ತು ಕನಕಶ್ರೀ ಚಾನಲ್ ಅವರಿಗೆ, ಮೀಡಿಯಾದವರಿಗೆ ನನ್ನ ಸುಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ದೊಡ್ಡಗಟ್ಟಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀ ಸುರೇಶ್ರವರು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಅವರು ಕೊಡುಗೈ ದಾನಿಗಳಾಗಿ ಮತ್ತು ಬಡವ ಬಗ್ಗರ ಒಂದು ಆರ್ಥಿಕ ಅಭಿವೃದ್ಧಿಗೆ ಶ್ರಮಿಸುತ್ತಾ, ಬಡವ ಬಲ್ಲಿದರ ಒಂದು ಆಶಯಕ್ಕೆ ಆಶಯವನ್ನು ಕೊಡುತ್ತಾ ಈಗ ಮುನ್ನಡೆಸುತ್ತಿರ್ತಕ್ಕಂಥ ಶ್ರೀ ಸುರೇಶ್ ಅವರು ಪೂಜಾನಗ್ರಹಾರದಲ್ಲಿ ಜನಿಸಿ ದೊಡ್ಡಗಟ್ಟಿಗೆನಬ್ಬಿಯ ಒಂದು ದೊಡ್ಡಗಟ್ಟಿನ ಅಧ್ಯಕ್ಷರ ಗಾದಿಯನ್ನು ಹಿಡಿದು ಬಡವ ಬಲ್ಲಿದ ನೆನ್ನದೆ ಎಲ್ಲರನ್ನು ಸರಿಸಮಾನವಾಗಿ ಕಾಣುತ್ತಾ ಈಗ ಮುನ್ನಡೆಸುತ್ತಿರುವ ದೊಡ್ಡಗಟ್ಟಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಮತ್ತು ಜಿಲ್ಲಾ ಪಂಚಾಯತಿ ಇರ್ಬೋದು, ಯಾವುದೇ ಕ್ಷಣದಲ್ಲಿ ಅವರು ಮುನ್ನುಗ್ಗಿ ನಡೆಯಲೆಂದು ಅವರಿಗೆ ಶುಭಾಶಯಗಳನ್ನು ಕೋರುತ್ತಾ, ದೇವರು ಅವರಿಗೆ ಒಳ್ಳೆಯ ಬುದ್ಧಿ ಜ್ಞಾನಗಳನ್ನು ಕೊಡುತ್ತಾ ಅವರನ್ನು ಮುನ್ನಡೆಸಲೆಂದು ಮತ್ತು ಕಲ್ಯಾಣ ಪತ್ರಿಕೆ ಮತ್ತು ಕನಕಶ್ರೀ ಚಾನಲ್ ಅವರಿಗೆ ಅಭಿನಂದನೆಗಳು ಸಲ್ಲಿಸುತ್ತಾ ಈ ಚಾನಲ್ ಮುಂದುವರಿಯಲಿ ಮತ್ತು ನಮ್ಮ ಅಧ್ಯಕ್ಷರಾದಂಥ ಸುರೇಶ್ ಅವರು ಬಡವರ ಬಲ್ಲಿದರ ಅವರು ಒಂದು ಕಷ್ಟ ಸುಖಗಳನ್ನು ನೋಡುತ್ತಾ ಮುನ್ನಡೆಯಲೆಂಬುದಾಗಿ ನಾನು ಆಶಿಸುತ್ತೇನೆ. ಅವರಿಗೆ ಭಗವಂತ ದೀರ್ಘಾಯುಷ್ಯವನ್ನು ಕೊಟ್ಟು ಕಾಪಾಡಲೆಂಬುದಾಗಿ ನಾನು ಕೋರುತ್ತೇನೆ. ನನ್ನ ಹೆಸರು ಶನೇಶ್ವರ ಸ್ವಾಮಿಯ ದೇವಾಲಯದ ಪ್ರಧಾನ ಕರ್ ಅರ್ಚಕರಾಗಿರ್ತಕ್ಕಂಥ ಶ್ರೀ ಜಿ ರಾಮದಾಸ್ ಸ್ವಾಮಿಗಳಾಗಿರ್ತಕ್ಕಂಥ ನಾನು ಶ್ರೀ ಸುರೇಶ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.